ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ. Welcome to Kalyan Bhandari YouTube channel. ನಾನು ನಿಮ್ಮ ಪ್ರೀತಿಯ ಕಲ್ಯಾಣ್. ಇವತ್ತು ನಾನು ನಿಮ್ಮ ಮುಂದೆ ಬಹಳ ಒಂದು ವಿಶೇಷವಾದ ಒಂದು ವಿಷಯವನ್ನು ಇಟ್ಕೊಂಡ್ಬಿಟ್ಟು ನಿಮ್ಮ ಮುಂದೆ ಮಾತನಾಡೋಂತ ಬಂದಿದ್ದೀನಿ ಸ್ನೇಹಿತರೆ. ಅದು ಏನಂದ್ರೆ, Covishield ಏನು ವ್ಯಾಕ್ಸಿನ್ ಯಾರ್ಯಾರು ಹಾಕಿಸ್ಕೊಂಡು, ಆಲ್ಮೋಸ್ಟ್ ಇಂಡಿಯಾದಲ್ಲಿರುವ ಪ್ರತಿಯೊಬ್ಬರು ಕೂಡ ಒಂದು ಆ ಒಂದು ವ್ಯಾಕ್ಸಿನೇಷನ್ ಮಾಡಿಸ್ಕೊಂಡಿವಿ. ಯಾಕಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಮಗೆ ಇಡೀ ನಮ್ಮ ದೇಶದಲ್ಲಿ ಅಷ್ಟೇ, ಇಡೀ ಪ್ರಪಂಚ ತುಂಬೆಲ್ಲ ಕರೋನಾ ವೈರಸ್ ಬಂದು ನಮ್ಮೆಲ್ಲರನ್ನ ಭಯಭೀತರನ್ನಾಗಿ ಮಾಡಿತ್ತು ಮತ್ತು ಅನೇಕ ಸಾವು ನೋವುಗಳನ್ನು ನೋಡಿದೀವಿ. ನಮ್ಮ ಲೈಫಲ್ಲೇ ಅಷ್ಟೊಂದು ಸಾವು ನೋವುಗಳು ನಿಜವಾಗಿ ನಾನಂತೂ ನೋಡಿದೇ ಇಲ್ಲ. ನಾನು ಆ ಒಂದು ಸಮಯದಲ್ಲಿ ಫಸ್ಟ್ ವೇವ್ ಬಂದಾಗ, ಫಸ್ಟ್ ಒಂದು ಮೊದಲೇ ಒಂದು ಅಲೆ ಬಂದಿದ್ದಲ್ಲ ಸ್ನೇಹಿತರೆ, ಆ ಒಂದು ಸಮಯದಲ್ಲಿ ನಾನು ಇಲ್ಲೇ ಬೆಂಗಳೂರಲ್ಲಿ ದೀಪಕ್ ಹಾಸ್ಪಿಟಲ್ ಅಲ್ಲಿ ನಾನು ವರ್ಕ್ ಮಾಡಿದ್ದೆ. ಸೊ ಒಂದು ಸಿಕ್ಸ್ ಮಂತ್ ವರ್ಕ್ ಮಾಡಿದ್ದೆ. ಅವನು ಎಷ್ಟೊಂದು ಪೇಷಂಟ್ಗಳನ್ನ ನಾವು ನಿಜವಾಗಿ ಉಳಿಸಿದ್ದೀವಿ ಮತ್ತು ಎಷ್ಟೊಂದು ಪೇಷಂಟ್ಗಳನ್ನ ಕಳ್ಕೊಂಡಿದ್ದೀವಿ ಅವ್ರ ಪ್ರಾಣವನ್ನು ಉಳಿಸೋಕ್ಕಾಗದೆ. ಯಾಕಂದ್ರೆ ಅಷ್ಟೊಂದು ಭೀಕರವಾಗಿತ್ತು ಆ ಒಂದು ಕರೋನಾ ವೈರಸ್ ಆ ಒಂದು ಸಮಯದಲ್ಲಿ. ಸೊ ಅದು ಹೇಗಂದ್ರೆ, ಮನುಷ್ಯನ ದೇಹಕ್ಕೆ ಬಂದ ತಕ್ಷಣ ಏನಪ್ಪಾ ಅಂದ್ರೆ ದೇಹದಲ್ಲಿ ಬಂದು ಸೇರಿ ಸೇರ್ಕೊಂಡು ಅದು ಇಡೀ ದೇಹದ ತುಂಬೆಲ್ಲ ಆ ರಕ್ತದ ಕಣ ಕಣಲ್ಲಿ ಸೇರ್ಕೊಂಡ್ಬಿಟ್ಟು ಮೇನ್ ಮೇನ್ ಏನಪ್ಪಾ ಅಂದ್ರೆ ಶ್ವಾಸಕೋಶಕ್ಕೆ ಪ್ರಾಬ್ಲಮ್ ಮಾಡ್ತಿತ್ತು, ಹಾರ್ಟ್ಗೆ ಪ್ರಾಬ್ಲಮ್ ಮಾಡ್ತಿತ್ತು, ಆ ಲಂಗ್ಸಿಗೆ ಪ್ರಾಬ್ಲಮ್ ಮಾಡ್ಬಿಟ್ಟು ಏನಪ್ಪಾ ಅಂದ್ರೆ ಆ ಲಂಗ್ಸ್ ನ ಪೂರ್ತಿಯಾಗಿ ಆ ಉಸಿರಾಟಕ್ಕೆ ಆಗದೆ ಇರೋ ತರ ಆ ಬ್ಲಾಕ್ ಮಾಡ್ಬಿಡ್ತಿತ್ತು. ಯಾವ ರೀತಿ ಅಂದ್ರೆ ನರಗಳಲ್ಲಿ ಏನು ರಕ್ತ ಸಂಚಾರ ಸಂಚಲನ ಇರುತ್ತೆ ಸ್ನೇಹಿತರೆ, ಅದನ್ನ ಪೂರ್ತಿಯಾಗಿ ಬ್ಲಾಕ್ ಮಾಡಿ ರಕ್ತವನ್ನು ಹೆಪ್ಪುಗಟ್ಟಿಸಿ ಸೊ ಆ ಮನುಷ್ಯನ ಸಾಯಿಸ್ಬಿಡ್ತಿತ್ತು. ಅಷ್ಟೊಂದು ಕಠೋರವಾದಂತ ಒಂದು ಕರೋನಾ ವೈರಸ್. ಮತ್ತೆ ಅದಾದ್ಮೇಲೆ ಸ್ವಲ್ಪ ಕಮ್ಮಿ ಆದಂಗಾಯ್ತು. ಅಷ್ಟೊತ್ತಿಗೆ ನಾನೇನ್ ಮಾಡಿದೆ ಸ್ನೇಹಿತರೆ, ಮುಂಬೈಗೆ ಹೋದೆ. ಸೊ ಮುಂಬೈಲೂ ಕೂಡ ಆ ಅದರ ಒಂದು ಹಾವಳಿ ನಿಜವಾಗಿ ಹೇಳಕ್ಕೆ ಆಗಲ್ಲ, ಅಷ್ಟೊಂದು ಭೀಕರವಾಗಿತ್ತು ನಿಜವಾಗಿ. ಆ ಒಂದು ಸಮಯದಲ್ಲಿ ಕಮ್ಮಿ ಆಗಿದೆ ಅಂತ ಅನ್ಸೋ ಒಳಗೆ ಏನಪ್ಪಾ ಅಂದ್ರೆ ತುಂಬಾ ಆ ಹೆಚ್ಚಿಗಾಯ್ತು. ಅಲ್ಲಿ ರಸ್ತೆ ಬದಿಯಲ್ಲಿ ಜನರು ವೆಹಿಕಲ್ಸ್ ಇಲ್ಲದೆ ತಮ್ಮ ಊರುಗಳಿಗೂ ಹೋಗೋಕ್ಕಾಗದೆ, ಈ ಕಡೆ ಮನೆಗಳು ಕೂಡ ಅವರಿಗೆ ಏನಪ್ಪಾ ಅಂದ್ರೆ ಕೆಲವೊಂದು ಮ್ಯಾಕ್ಸಿಮಮ್ ನೀವು ಮುಂಬೈಲಿ ಯಾರು ಜೀವನ ಮಾಡಿ ಬಂದಿರ್ತೀರಿ ಅಥವಾ ಮುಂಬೈಲಿ ಯಾರು ನೋಡ್ಕೊಂಡು ಬಂದಿರ್ತೀರಿ ಅವ್ರಿಗೆ ಗೊತ್ತಿರುತ್ತೆ. ಮುಂಬೈಯಲ್ಲಿ ಆಲ್ಮೋಸ್ಟ್ ಅಲ್ಲ, ಒಂದು ಸ್ವಲ್ಪ ಜನರಿಗೆ ಏನಪ್ಪಾ ಅಂದ್ರೆ ನೋಡಿರೋ ಹಾಗೆ ಸ್ನೇಹಿತರೆ, ಶ್ರೀಮಂತರು ಕೂಡ ನಾನು ನೋಡಿಲ್ಲ ಮತ್ತು ಅಲ್ಲಿಷ್ಟು ಬಡವರು ಕೂಡ ನಾನು ನೋಡಿಲ್ಲ. ಅಷ್ಟೇ ಎತ್ತರ ಎತ್ತರವಾದ ಆಕಾಶದ ಎತ್ತರಕ್ಕೆ ಬೆಳೆದಂತ ಬಿಲ್ಡಿಂಗ್ಗಳು ಅಷ್ಟೇ ಇದಾವೆ ಮತ್ತು ಅಷ್ಟೇ ಜೋಪಡಿ ಪಟ್ಟಿಗಳು ಕೂಡ ಒಂದು ಮುಂಬೈಯಲ್ಲಿ ಸಿಟಿಯಲ್ಲಿ ನೋಡಿದ್ದೀನಿ. ಮತ್ತು ರಸ್ತೆ ಬದಿಯಲ್ಲಿ ಫುಟ್ಪಾತ್ ಮೇಲೆ ಈ ಎರಡು ರೋಡ್ ಬದಿ ಮಧ್ಯದಲ್ಲಿ ಒಂದು ಸ್ಪೇಸ್ ಇರುತ್ತಲ್ಲ ಸ್ನೇಹಿತರೆ, ಅಲ್ಲಿ ಕೂಡ ಮಲಗಿ ಜೀವನ ಮಾಡುವಂತ ಜನರನ್ನು ಕೂಡ ನೋಡಿದ್ದೀನಿ. ಅಷ್ಟೇ ಕ್ಲೀನ್ ಏರಿಯಾಗೂ ಕೂಡ ಇದೆ, ಅಷ್ಟೇ ಗಲೀಜ್ ಏರಿಯಾ ಕೂಡ ನಾನು ಮುಂಬೈ ನೋಡಿದ್ದೀನಿ. ಆ ಒಂದು ಸಮಯದಲ್ಲಿ ಕರೋನಾ ಬಂದಾಗ ಯಾರಿಗೆ ಹೊರಗಡೆ ನೋಡಕ್ಕೆ ಜನರೇ ಆ ಸಿಗ್ತಾ ಇರ್ಲಿಲ್ಲ. ಆ ಅಷ್ಟು ಜನ ಏನಪ್ಪಾ ಅಂದ್ರೆ ಮುಂಬೈ ಬಿಟ್ಟು ತಮ್ಮ ತಮ್ಮ ಊರುಗಳಿಗೆ ಹೋದ್ರು. ಮತ್ತು ಕೆಲವೊಬ್ರು ಮುಂಬೈನೇ ನಂಬ್ಕೊಂಡಿದ್ದವರು, ಅವರಿಗೆ ಮನೆ ಮಠ ಬೇರೆ ಊರು ಇಲ್ಲದೆ ಇರೋರು, ಅದೇ ಊರಿಂದ ನಂಬ್ಕೊಂಡ್ಬಿಟ್ಟಿದ್ದವರು, ಫುಟ್ಪಾತ್ ಮೇಲೆ ಜೀವನವನ್ನ ನಂಬ್ಕೊಂಡಿದ್ದವ್ರಿಗೆ ತುಂಬಾ ಕಷ್ಟ ಇತ್ತು ಆ ಸಮಯದಲ್ಲಿ. ಪೊಲೀಸರು ಈ ಕಡೆ ಫುಟ್ಪಾತ್ ಮೇಲೆ ಇರೋಕ್ಕೂ ಬಿಡ್ತಾ ಇರ್ಲಿಲ್ಲ, ಮತ್ತೆ ಅವ್ರಿಗೆ ಬೇರೆ ಕಡೆ ಹೋಗಕ್ಕೆ ಅವ್ರಿಗೆ ನೆಲೆ ಕೂಡ ಇಲ್ಲ. ಅಂತವ್ರನ್ನ ನಾವು ನೋಡ್ಬಿಟ್ಟು ನಿಜವಾಗಿ ನನ್ಗಂತೂ ಬಹಳ ಬೇಸರ ಆಯ್ತು. ಊಟಕ್ಕೆ ಸ್ನೇಹಿತರೆ ನಿಜ ಹೇಳ್ತಿದ್ದೀನಿ, ನಾನು ಅಲ್ಲಿ ಆ ಮುಂಬೈ ಜನ ನಿಜವಾಗಿ ತುಂಬಾ ಒಳ್ಳೆಯವರು ಅಂತ ಅಂತೀನಿ. ಯಾಕೆಂದ್ರೆ ಕರೋನಾ ಒಂದು ಸಮಯದಲ್ಲಿ ಎಷ್ಟೊಂದು ಜನರಿಗೆ ಒಳ್ಳೇದು ಮಾಡಿದ್ರು ಅಂದ್ರೆ ಮೇನ್ ಎಸ್ಪೆಷಲಿ ಊಟ, ಊಟನ ಬಾಕ್ಸ್ ಅಲ್ಲಿ ಅವ್ರಿಗೆ ಬೇಕಂತ ರೈಸು, ಬಿರಿಯಾನಿ, ಅವ್ರಿಗೆ ಏನೇನ್ ಬೇಕು, ಆ ಜ್ಯೂಸ್ ಆಗ್ಲಿ, ನೀರಿನ ಬಾಟ್ಲಿಗಳಾಗ್ಲಿ, ಎಷ್ಟೊಂದು ಜನರಿಗೆ ನಾ ಎಷ್ಟೋ ಜನರು ನಾನು ಕೆಲವೊಂದು ರೋಡ್ಗಳಲ್ಲಿ ಬಸ್ಸಲ್ಲಿ ಹೋಗ್ಬೇಕಾದ್ರೆ ನಾನು ನಾನು ಡ್ಯೂಟಿ ಹೋಗಕ್ಕೆ ಆಕ್ಚುಲಿ ನಮಗೆ ಹೆಲ್ತ್ ಡಿಪಾರ್ಟ್ಮೆಂಟು ಮತ್ತು ಹೆಲ್ತ್ ಡಿಪಾರ್ಟ್ಮೆಂಟ್ ಇರೋರಿಗೆ ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಇರೋರಿಗೆ ಮಾತ್ರ ಸ್ನೇಹಿತರೆ ಓಡಾಡೋಕೆ ಒಂದು ಅವಕಾಶ ಇತ್ತು. ಅದು ಪಾಸ್ ತೋರಿಸಿದ್ರೆ ಮಾತ್ರ ಬಿಡ್ತಿದ್ರು, ಇಲ್ಲಾಂದ್ರೆ ಇಲ್ಲ. ನಮ್ಮ ಹಾಸ್ಪಿಟಲ್ ಕಡೆಯಿಂದ ಕೊಟ್ಟಿದ್ದಂತ ಒಂದು ಐಡೆಂಟಿ ಕಾರ್ಡ್ ಏನಿತ್ತಲ್ಲ ಅದು ತೋರಿಸಿದ್ರೆ ಮಾತ್ರ ಒಂದು ಬಸ್ಸಲ್ಲಿ ಅಲೋ ಇತ್ತು, ಮತ್ತೆ ಬೇರೆಯವರಿಗೆ ಅಲೋ ಇರ್ಲೇ ಇಲ್ಲ ಅಲ್ಲಿ ಆ ಒಂದು ಸಮಯದಲ್ಲಿ. ನನಗೆ ಹಾಸ್ಪಿಟಲ್ ಕಡೆ ನನಗೆ ಒಂದು I D card ಸಿಕ್ಕಿದ ಕಾರಣದಿಂದ ಏನಪ್ಪ ಅಂದ್ರೆ ನಾನು ಬಸ್ಸಲ್ಲಿ ಓಡಾಡ್ತಿದ್ದೆ, ಡ್ಯೂಟಿಗೆ ಹೋಗ್ತಿದ್ದೆ ಮತ್ತು ಡ್ಯೂಟಿಯಿಂದ ಮನೆ ರೂಮಿಗೆ ಬರ್ತಿದ್ದೆ. ಎಲ್ಲಿ ಹೆಚ್ಚಿಗೆ ಓಡಾಡಕ್ಕೆ ಆಗ್ತಿಲ್ಲ. ಆ ಒಂದು ಸಮಯದಲ್ಲಿ ಏನಪ್ಪ ಅಂದ್ರೆ ರೋಡ್ ಮೇಲೆ ಜನ ಕ್ಯೂ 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 ನಿಂತ್ಕೊಳ್ಳೋರು ಊಟಕ್ಕೋಸ್ಕರ. ಕೆಲವೊಬ್ಬರು ಒಳ್ಳೆ ಮನಸ್ಸಿರೋರು, ದುಡ್ಡಿರೋರು ಏನಪ್ಪಾ ಅಂದ್ರೆ ರೈಸ್ ಐಟಮ್ ಆಗ್ಲಿ ಏನೇನೋ ಅವ್ರಿಗೆ ತೋಚಿನ ಅವ್ರಿಗೆ ಕೈಲಿ ಆಗಿದ್ದನ್ನ ಮಾಡ್ಬಿಟ್ಟು ಜನರಿಗೆ ಹಂಚ್ತಾ ಇದ್ರು ನಿಜವಾಗಿ. ಯಾಕೆಂದ್ರೆ ಅಷ್ಟು ಜನ ಅಷ್ಟೊಂದು ಜನ ಒಳ್ಳೆಯವರು ಇದ್ದಾರ ಅಂತ ಹೇಳ್ಬಿಡ್ಕೆರೆ. ಆ ಆ ಒಂದು ಸಮಯದಲ್ಲಿ ಇದ್ರೆ ಬೆಂಡಿ ಬಜಾರ್ ಅಂತ ಹೇಳ್ಬಿಡ್ಕೆರೆ ನಾನು ವರ್ಕ್ ಮಾಡೋ ಪ್ಲೇಸು ಬೆಂಡಿ ಬಜಾರ್ ಅಂತ ಹೇಳ್ಬಿಡ್ಕೆರೆ ಆ ಒಂದು ದೊಡ್ಡ ರೋಡು, ಜಾಸ್ತಿ ಮ್ಯಾಕ್ಸಿಮಮ್ ಮುಸ್ಲಿಂ ಜನ ಅಲ್ಲಿ ವಾಸ ಮಾಡ್ತಿದ್ರು. ಸೊ ನೋಡಿದ್ರೆ ಮುಸ್ಲಿಂ ಜನರು ಯಾವ್ರು ಇವ್ರು ಅಂದ್ರೆ ಭೇದ ಭಾವ ತೋರ್ಸಿ ಬಹಳ ಜನರಿಗೆ ಸಹಾಯ ಮಾಡಿದ ನಾನು ನೋಡಿದ್ದೀನಿ ಸ್ನೇಹಿತರೆ. ಮತ್ತೆ ಅನೇಕ ಹಿಂದೂ ಜನರು ಕೂಡ ಅಲ್ಲಿ ಹಿಂದೂ ಮುಸ್ಲಿಂ ಅಂತ ಬರಲ್ಲ, ಬಟ್ ನನ್ಗೆ ಕಣ್ಣಿಗೆ ಕಾಣಿಸಿದ ನಾನು ನಿಮ್ಗೆ ಹೇಳ್ತಾ ಇದ್ದೇನೆ ಅಷ್ಟೇ. ಹಿಂದೂ ಮುಸ್ಲಿಂ ಅಂತ ಭೇದ ಭಾವ ಇಲ್ಲದೆ ಎಲ್ಲರೂ ಜನಸಾಮಾನ್ಯರು ಕಷ್ಟ ಇದ್ದಾಗ ಆ ಅವ್ರು ಇವ್ರು ನೋಡದೆ ಹೇಗೆ ಸಹಾಯ ಮಾಡ್ತಾರೆ ಆ ರೀತಿಯಲ್ಲಿ ಸ್ನೇಹಿತರೆ ಆ ಒಂದು ದೃಶ್ಯನ ನಾನು ಆ ಒಂದು ಸಮಯದಲ್ಲಿ ನೋಡಿದೀನಿ ಅಂತ ನಾನು ಹೇಳ್ಬೋದು. ನಮ್ಮ ಕೇಂದ್ರ ಸರ್ಕಾರ, ಮೋದಿ ಸರ್ಕಾರ ಒಂದು ವ್ಯಾಕ್ಸಿನೇಷನ್ ಅಪ್ಪ ಅಂದ್ರೆ ತರ್ತಾರೆ, Covishield, ಕೋವ್ಯಾಕ್ಸಿನ್ ಅಂತ ಹೇಳ್ಬಿಟ್ಕೆರೆ. ಸೊ ಅದು ಒಂದು ಕಂಪ್ನಿ ಜೊತೆ ಟೈ ಅಪ್ ಆಗ್ಬಿಟ್ಟು ನಮ್ಮ ಒಂದು ಇಂಡಿಯಾದಲ್ಲೇ ಒಂದು ವ್ಯಾಕ್ಸಿನೇಷನ್ ಕಂಡುಹಿಡಿದ್ಬಿಟ್ಟು ಸೊ ಇಡೀ ದೇಶದ ತುಂಬೆಲ್ಲ ಜನರಿಗೆ ಆ ಒಂದು ವ್ಯಾಕ್ಸಿನೇಷನ್ ಫಸ್ಟ್ ಡೋಸ್ ಮತ್ತು ಸೆಕೆಂಡ್ ಡೋಸ್ ಹಾಕಿಸೋದ್ರಿಂದ ಏನಪ್ಪಾ ಅಂದ್ರೆ ಅದರ ಒಂದು ಕೊರೋನಾದ ಒಂದು ಪರಿಣಾಮಗಳಿಂದ, ಸಾವು ನೋವುಗಳಿಂದ ಒಂದು ಸ್ವಲ್ಪ ತಡೆಯಕ್ಕೆ ಒಂದು ವ್ಯಾಕ್ಸಿನೇಷನ್ ಏನಪ್ಪಾ ಅಂದ್ರೆ ಕಂಡುಹಿಡಿತಾರೆ. ಅದು ನಿಜವಾಗಿ ಒಂದು ಒಳ್ಳೆ ಕೆಲಸ. ಮೋದಿ ಸರ್ಕಾರದ ಒಂದು ಆ ಒಂದು ಕೆಲಸ ನಾನು ತುಂಬಾ ಅಪ್ರಿಸಿಯೇಟ್ ಮಾಡ್ತೇನೆ. ಅದಾದ್ಮೇಲೆ ಏನಾಯ್ತು ಅಂದ್ರೆ ಸ್ನೇಹಿತರೆ, ಇವಾಗ ಒಂದು ನಾವು ಇತ್ತೀಚೆಗೆ ಒಂದು ರಿಪೋರ್ಟ್ ಕೇಳ್ತಾ ಇದ್ದೀವಿ. ಹೈಕೋರ್ಟ್ ಅಲ್ಲಿ ಏನಪ್ಪಾ ಅಂದ್ರೆ ಆ ವ್ಯಾಕ್ಸಿನೇಷನ್ ಕಂಡುಹಿಡಿದಂತ ವೈದ್ಯರು ಆ ಏನ್ ಹೇಳಿದಾರೆ ಅಂದ್ರೆ ಅದು ಅಡ್ಡ ಪರಿಣಾಮಗಳಿದೆ, ಅದರಿಂದ ಏನಪ್ಪಾ ಅಂದ್ರೆ ದೇಹದಲ್ಲಿರುವಂತ ಆ ನರಗಳೇನಿದೆ, ಆ ಬ್ಲಡ್ ಸರ್ಕ್ಯುಲೇಷನ್ ಇದೆ, ಅದನ್ನ ಬ್ಲಾಕ್ ಮಾಡುತ್ತೆ, ರಕ್ತ ಹೆಪ್ಪುಗಟ್ಟಂತೆ ಮಾಡ್ಬಿಟ್ಟು ಏನಪ್ಪಾ ಅಂದ್ರೆ ಮನುಷ್ಯ ಸಾಯುವಂತ ಒಂದು ಚಾನ್ಸ್ ಕೂಡ ಇದೆ, ಆ ಒಂದು ಸೈಡ್ ಎಫೆಕ್ಟ್ ಇದೆ ಅಂತ ಹೇಳಿದ್ದಾರೆ. ಇವಾಗ ಇತ್ತೀಚಿನ ಕೆಲವೊಂದು ನ್ಯೂಸ್ ಚಾನೆಲ್ಗಳಲ್ಲಿ ಮತ್ತೆ ಅನೇಕ ಪತ್ರಿಕೆಗಳಲ್ಲಿ ಅದರ ಬಗ್ಗೆ ಬಹಳ ಬಹಳ ಒಂದು ಡಿಸ್ಕಷನ್ ಮತ್ತೆ ಅದೆಲ್ಲ ನಡೀತಾ ಇದೆ. ಮತ್ತು ಇನ್ನೊಂದು ಬಹಳ ಅನುಮಾನ ಹುಟ್ಟಿಸುವಂತ ಏನು ವಿಷಯ ಏನಂದ್ರೆ, ಕೇಂದ್ರ ಸರ್ಕಾರದ ನಮ್ಮ ಪ್ರೈಮ್ ಮಿನಿಸ್ಟರ್ ಮೋದಿ ಅವರು ಏನ್ ಮಾಡಿದಾರಪ್ಪ ಅಂದ್ರೆ ಆ ವ್ಯಾಕ್ಸಿನೇಷನ್ ನ ಒಂದು ಸೈಡ್ ಮೇಲಿರುವಂತ ಸರ್ಟಿಫಿಕೇಟ್ ಸರ್ಟಿಫಿಕೇಟ್ ಮೇಲಿರತಕ್ಕಂತ ಅವರ ಒಂದು ಫೋಟೋವನ್ನು ತೆಗೆದು ಹಾಕಿದ್ದಾರೆ. ಸೊ ಇವಾಗ ಕೋರ್ಟ್ ಬಂದ್ಬಿಟ್ಟು ನಮ್ ದೇಶದ ಕೊಡಲ್ಲ, ಬೇರೆ ಹೊರ ಹೊರ ದೇಶದ ಒಂದು ಕೋರ್ಟು ಕೋರ್ಟ್ ಎದುರುಗಡೆ ಏನಪ್ಪಾ ಅಂದ್ರೆ ಆ ವೈದ್ಯರು ಹೇಳಿದ್ದಾರೆ ಈ ತರ ಸೊ ಸೈಡ್ ಎಫೆಕ್ಟ್ ಇದೆ ಮನುಷ್ಯರಿಗೆ ಏನಪ್ಪಾ ಅಂದ್ರೆ ಅದರ ಸೈಡ್ ಎಫೆಕ್ಟ್ ಏನಪ್ಪಾ ಅಂದ್ರೆ ರಕ್ತ ಹೆಪ್ಪುಗಟ್ಟುವಂತಿದೆ. ಸೊ ಆ ಆ ಒಂದು ಕಾರಣಕ್ಕೋಸ್ಕರ ಅನೇಕ ಜನರು ಸತ್ತು ಹೋಗಿದ್ದಾರೆ ಅಂತ ಹೇಳಿದ್ದಾರೆ. ಅದು ಯಾಕೆ ಬಂತು ಆ ಮಾತು ಅಂದ್ರೆ ಸ್ನೇಹಿತರೆ, ಕೆಲವರು ಏನಪ್ಪಾ ಅಂದ್ರೆ ರಕ್ತ ಹೆಪ್ಪು ಹೆಪ್ಪುಗಟ್ಟೆ ಏನಪ್ಪಾ ಅಂದ್ರೆ ಬಹಳ ಜನ ಸತ್ತೋದ್ರು. ಅದರಲ್ಲಿ ಕೆಲವೊಬ್ರು ಏನ್ ಮಾಡಿದ್ದಾರೆ ಅಂತಾರೆ, ಆ ಸರ್ಕಾರಗಳ ವಿರುದ್ಧ ಮತ್ತು ಆ ವ್ಯಾಕ್ಸಿನೇಷನ್ ಯಾರು ರೆಡಿ ಮಾಡಿರ್ತಾರಲ್ಲ ಅವ್ರ ವಿರುದ್ಧ ಏನಪ್ಪಾ ಅಂದ್ರೆ ಕೇಸ್ ಹಾಕಿದ್ದಾರೆ. ಆ ಕೇಸ್ ಹಾಕ್ದಾಗ ಏನಪ್ಪಾ ಅಂದ್ರೆ ಅವರು ಒಂದು ವಿಚಾರಣೆ ಮಾಡುವಂತ ಸಮಯದಲ್ಲಿ ವಿಚಾರಣೆ ವಿಚಾರಣೆ ಮಾಡುವಂತ ಸಮಯದಲ್ಲಿ ಏನಪ್ಪಾ ಅಂದ್ರೆ ವೈದ್ಯರು ಏನಪ್ಪಾ ಅಂದ್ರೆ ಆ ಸೊ ನಾವು ಹೌದು ನಮ್ಮ ಒಂದು ವ್ಯಾಕ್ಸಿನೇಷನ್ ಇಂದ ಏನಪ್ಪಾ ಅಂದ್ರೆ ಸೈಡ್ ಎಫೆಕ್ಟ್ಗಳಿದೆ, ಅದು ಮನುಷ್ಯನ ದೇಹದಲ್ಲಿ ಆ ಕೆಲವು ಟೈಮ್ ಏನಾಗುತ್ತೆ ಅಂದ್ರೆ ಆ ರಕ್ತ ಹೆಪ್ಪುಗಟ್ಟುತ್ತೆ, ಮನುಷ್ಯ ಸತ್ತು ಹೋಗುವಂತ ಒಂದು ಚಾನ್ಸ್ ಇದಕ್ಕೆ ಒಪ್ಕೊಂಡಿದ್ದಾರೆ. ಇದು ಬಹಳ ತಪ್ಪಾಗಿ ಒಂದು ನ್ಯೂಸ್ ಏನಪ್ಪಾ ಅಂದ್ರೆ ಎಲ್ಲಾ ನ್ಯೂಸ್ ಚಾನಲ್ ಕೆಲವೊಂದು ನ್ಯೂಸ್ ಚಾನಲ್ ಅಲ್ಲಿ ಹರಡ್ತಾ ಇದ್ದಾರೆ. ಆ ಸೊ ಅದು ಇವಾಗ ಅಷ್ಟೇ ಅಲ್ಲ, ವ್ಯಾಕ್ಸಿನೇಷನ್ ಬಿಡಕ್ಕಿಂತ ಮುಂಚೆ ಕೂಡ ಸೈಡ್ ಎಫೆಕ್ಟ್ ಬಗ್ಗೆ ಆ ಹೇಳಿದ್ದಾರೆ ಅವರು, ಅವ್ರು ತಪ್ಪಲ್ಲ ಅದು. ಇವಾಗ ನೋಡಿ, ಮ್ಯಾಕ್ಸಿಮಮ್ ಅದರ ಒಂದು ಪರಿಣಾಮ ಕೊರೋನಾ ವೈರಸ್ ವಿರುದ್ಧ ಹೋರಾಡುವಂತ ಒಂದು ಶಕ್ತಿ ಆ ಒಂದು ವ್ಯಾಕ್ಸಿನೇಷನ್ ಅಲ್ಲಿ ಇದೆ. ಆದ್ರೆ ಹಂಗಂತ ಹೇಳ್ಬಿಟ್ಟಿದ್ರೆ ಸೈಡ್ ಎಫೆಕ್ಟ್ ಇಲ್ಲ ಅಂತ ಹೇಳಿಲ್ಲ ಅವರು, ಸೈಡ್ ಎಫೆಕ್ಟ್ ಕೂಡ ಇದೆ. ಕೆಲವು ಟೈಮ್ ಏನಪ್ಪ ಅಂದ್ರೆ ಅದು ಇಂಜೆಕ್ಷನ್ ಚುಚ್ಚಿದಾಗ ನೋವಿರುತ್ತೆ, ಜ್ವರ ಬರುತ್ತೆ. ಸೊ ಅದಕ್ಕೆ ನೋಡಿ ಜ್ವರ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಕೆಲವೊಂದು ಪ್ಯಾರಾಸಿಟಮಲ್ ಅದು ಇದು ಉರಿ ಅಥವಾ ಜ್ವರ ಕಮ್ಮಿ ಆಗ್ಲ ಕಾರಣಕ್ಕೋಸ್ಕರ ಒಂದು ಟೂ ತ್ರೀ ಟ್ಯಾಬ್ಲೆಟ್ ಕೂಡ ಕೊಡ್ತಿದ್ರು ಎಲ್ಲಾ ಒಂದು ವ್ಯಾಕ್ಸಿನೇಷನ್ ಹಾಕುವಂತ ಸಮಯದಲ್ಲಿ. ಯಾಕೆಂದ್ರೆ ನಾನೇ ನನ್ನ ಕೈಯಾರ ಎಷ್ಟೋ ಜನರಿಗೆ, ಸಾವಿರಾರು ಜನರಿಗೆ ಕೊಟ್ಟಿದ್ದೇನೆ. ಯಾಕಂದ್ರೆ ನಾನು ವ್ಯಾಕ್ಸಿನ್ ಹಾಕೋ ಒಂದು ಒಂದು ಮೊಮೆಂಟ್ ಬಂದಲ್ಲ, ಆ ಟೈಮಲ್ಲಿ ಕೂಡ ನಾನು ತ್ರೀ ಮಂತ್ ಡ್ಯೂಟಿ ಮಾಡಿದ ಸ್ನೇಹಿತರೆ. ಅಲ್ಲಿ ಒಂದು ದಿನಕ್ಕೆ ಸುಮಾರು ಟೂ ಹಂಡ್ರೆಡ್ ಅಂದ್ರೆ ತ್ರೀ ಹಂಡ್ರೆಡ್ ಜನರಿಗೆ ನಾನು ವ್ಯಾಕ್ಸಿನೇಷನ್ ಮಾಡಿದ್ದೀನಿ. ಸೊ ಅದು ಒಂದು ನಿಜವಾಗಿ ಆ ಒಂದು ವ್ಯಾಕ್ಸಿನೇಷನ್ ಮಾಡೋ ಒಂದು ಸಮಯದಲ್ಲಿ ನಾನೇ ಇಂಜೆಕ್ಷನ್ ಚುಚ್ತಿದ್ದೆ ಮತ್ತೆ ನಾನೇ ಟ್ಯಾಬ್ಲೆಟ್ ಕೂಡ ಕೊಡ್ತಿದ್ದೆ. ಒಂದ್ ವೇಳೆ ಅದರ ನಿಮ್ ಸೈಡ್ ಎಫೆಕ್ಟ್ ಆದ್ರೆ ಈ ತರ ಟ್ಯಾಬ್ಲೆಟ್ ತಗೊಳ್ಳಿ, ಸೊ ಸ್ವಲ್ಪ ಏನಪ್ಪಾ ಅಂದ್ರೆ ಆಗೋ ಚಾನ್ಸ್ ಇರುತ್ತೆ, ನೋವಿರುತ್ತೆ ಮತ್ತೆ ಜ್ವರ ಬರುತ್ತೆ, ಅದಕ್ಕೆ ಭಯ ಬೀಳುವಂತ ಅವಶ್ಯಕತೆ ಇಲ್ಲ. ಸೊ ಇದು ಏನಪ್ಪಾ ಅಂದ್ರೆ ಸಾಮಾನ್ಯ ಅಂತ ಹೇಳ್ಬಿಟ್ಟಕ್ಕೆ ನಾನು ಹೇಳ್ಬಿಟ್ಟು ಕೊಡ್ತಿದ್ದೆ. ಯಾಕೆಂದ್ರೆ ಒಂದು ಕೊರೋನಾ ವೈರಸ್ಗೆ ವಿರುದ್ಧ ಹೋರಾಡುವಂತ ಒಂದು ವ್ಯಾಕ್ಸಿನೇಷನ್ಗೆ ಅಷ್ಟೇ ಅಲ್ಲ ಸ್ನೇಹಿತರೆ, ಅನೇಕ ಹಿಂದ್ಗಡೆ ಏನೇನು ಕೇಂದ್ರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇರ್ಬೇಕಾದ್ರೆ ಏನೇನು ವ್ಯಾಕ್ಸಿನೇಷನ್ ತಂದ್ರಲ್ಲ, ಆ ಎಲ್ಲಾ ವ್ಯಾಕ್ಸಿನ್ ಅಲ್ಲೂ ಕೂಡ ಏನಪ್ಪಾ ಅಂದ್ರೆ ಒಂದು ಸೈಡ್ ಎಫೆಕ್ಟ್ ಇದ್ದೇ ಇರುತ್ತೆ. ಇವಾಗ ನಾವೊಂದು ಅನೇಕ ಟೈಮ್ ಏನಪ್ಪಾ ಅಂದ್ರೆ ಒಂದು ಇಂಜೆಕ್ಷನ್ ಮಾಡ್ಕೋತೀವಿ, ಅನೇಕ ಬಾರಿ ಜ್ವರ ಬಂತು ತುಂಬಾ, ಅದು ಇದು ಪ್ಯಾರಾಸಿಟಮಲ್ ಇಂಜೆಕ್ಷನ್ ಆಗ್ಲಿ, ಅದು ಇದು ಡೈಕ್ಲೋಫೆನಾಕ್ ಆಗ್ಲಿ, ಸೊ ಚುಚ್ಕೊಂಡಾಗ ಏನಾಗ ಏನಾಗುತ್ತೆ ಅಂದ್ರೆ ಸಮ್ ಟೈಮ್ ಏನಪ್ಪಾ ಅಂದ್ರೆ ಸ್ವೆಲ್ಲಿಂಗ್ ಬರುತ್ತೆ ಕೆಲವೊಬ್ಬರಿಗೆ, ಹಾ ಕೆಲವು ಟೈಮ್ ಏನಪ್ಪಾ ಅಂದ್ರೆ ಪೇನ್ ಇರುತ್ತೆ, ಅದೆಲ್ಲ ಸೈಡ್ ಎಫೆಕ್ಟ್ ಕಾಮನ್ ಅದು. ಮತ್ತೆ ಇವಾಗ ನಾವು ಒಂದು ಟ್ಯಾಬ್ಲೆಟ್ ತಗೊಂಡು ಕೂಡ ಒಂದು ಪ್ಯಾರಾಸಿಟಮಲ್ ಟ್ಯಾಬ್ಲೆಟ್ ಆಗ್ಲಿ, ಯಾವುದೇ ಟ್ಯಾಬ್ಲೆಟ್ ಅಲ್ಲಿ ತಗೊಂಡಾಗ ಕೂಡ ಅದರ ಸೈಡ್ ಎಫೆಕ್ಟ್ ಕೂಡ ಅದ್ರ ಬಗ್ಗೆ ನೀವು ಗೂಗಲ್ ಅಲ್ಲಿ ಚೆಕ್ ಮಾಡಿದ್ರೆ ಸೈಡ್ ಎಫೆಕ್ಟ್ ಮತ್ತೆ ಅದರ ಪರಿಣಾಮಗಳೇನು, ಏನೇನು ಆಗೋ ಚಾನ್ಸ್ ಇರುತ್ತೆ ಅಂತ ಕೂಡ ಇದ್ದಿರ್ತದೆ. ಪ್ರತಿಯೊಂದು ಮೆಡಿಸಿನ್ಗೆ ಸೈಡ್ ಎಫೆಕ್ಟ್ ಇದ್ದೇ ಇರುತ್ತೆ. ಆದರೆ ಈ eighty eighty to ninety percent ಏನಪ್ಪಾ ಅಂದ್ರೆ ಅಲ್ಲಿ ಏನಪ್ಪಾ ಅಂದ್ರೆ ಜೀವ ಉಳಿಯುವಂತ ಒಂದು ಆ ಸಾಧ್ಯತೆನೇ ಹೆಚ್ಚು ಆ ವ್ಯಾಕ್ಸಿನೇಷನ್ ಇಂದ. ನಮ್ಮ ಒಂದು ಜನರೇಷನ್ ಅಲ್ಲಿ ಬಂದಿ ಬಂದಿರ್ತಕ್ಕಂಥ ಈ ಒಂದು ಕೋವಿಡ್ಗೆ ಏನಿದೆ, ಇದು Covishield Vaccine ನಿಜವಾಗಿ ಒಂದು ರಾಮಬಾಣವಾಗಿ ಕೆಲಸ ಮಾಡಿದೆ, ಅನೇಕ ಜನರ ಪ್ರಾಣ ಉಳಿಸಿ ಅಂತ ಹೇಳ್ಬೋದು. ನೋಡಿ, ಪ್ರತಿಯೊಂದು ಮೆಡಿಸಿನ್ಗೆ ಸೈಡ್ ಎಫೆಕ್ಟ್ ಇದ್ದೇ ಇರುತ್ತೆ. ಇದರ ಹಿನ್ನೆಲೆ ಒಂದು ಹೇಳ್ಬಿಡ್ತೀನಿ ಸ್ನೇಹಿತರೆ, ಅದೇನಂದ್ರೆ ಯಾಕೆ ಸದ್ಯಕ್ಕೆ ಆ ಈ ಒಂದು ಸುದ್ದಿ ಬಂತು. ಇವಾಗ ವ್ಯಾಕ್ಸಿನ್ ಹಾಕ್ಸ್ಕೊಂಡ್ಬಿಟ್ಟು ಆಲ್ ಆಲ್ಮೋಸ್ಟ್ ಮೂರು ವರ್ಷ ಕಳೆದೋಯ್ತು. ಆದ್ರೆ ಇವಾಗ ಈ ಒಂದು ವಿಷಯ ತುಂಬಾ ಎಲ್ಲರ ಹತ್ರ ಈ ಒಂದು ವಿಷಯ ತುಂಬಾ ಸ್ಪ್ರೆಡ್ ಆಗಿ ಎಲ್ಲರ ಮಧ್ಯೆ ಒಂದು ಭಯ ಒಂದು ಹುಟ್ಟು ಹುಟ್ಟಿಸುವಂತ ಒಂದು ವಾತಾವರಣ ಕ್ರಿಯೇಟ್ ಯಾಕಾಗಿದೆ. ಇವಾಗ ನಾವು ಕೂಡ Covishield Vaccine ಹಾಕಿಸ್ಕೊಂಡಿವಿ, ನಮಗೂ ಕೂಡ ಏನಾದ್ರು ಸೈಡ್ ಸೈಡ್ ಎಫೆಕ್ಟ್ ಆಗ್ಬೋದಾ, ನಾವು ಸಾಯ್ಬೋದಾ, ಅಥವಾ ಬೇರೆ ಯಾರು ನಮ್ಮ ಸಂಬಂಧಿಕರು ನಮ್ಮ ನೆಂಟರು ಸಾಯ್ಬೋದಾ, ಏನು ಇದು ಮೋದಿ ಏನಾದ್ರು ನಮ್ಮನ್ನು ಆ ಟ್ರ್ಯಾಪ್ ಮಾಡ್ಬಿಟ್ರ, ನಮ್ಮನ್ನು ಸಾಯಿಸೋಗೋಸ್ಕರ ಏನಾದ್ರು ಪ್ಲಾನ್ ಮಾಡ್ಬಿಟ್ಟು ಈ ತರ ವ್ಯಾಕ್ಸಿನ್ ಹಾಕಿಸ್ಬಿಟ್ರ ಅಂತ ನಿಮ್ ಮನಸ್ಸಿನಲ್ಲಿ ಏನಾದ್ರೂ ಆತರ ಯೋಚನೆ ಬಂದ್ರೆ ಸ್ನೇಹಿತರೆ ದಯಮಾಡಿ ತೆಗೆದಾಕಿ. ಮೋದಿ ಮಾಡಿದ್ದು ನಿಜವಾಗಿ ಒಳ್ಳೆ ಕೆಲಸ, ನಮ್ಮ ದೇಶದ ಜನರನ್ನು ಉಳಿಸೋಗೋಸ್ಕರ ನಿಜವಾಗಿ ಒಂದು ಕಡಿಮೆ ಸಮಯದಲ್ಲೇ ಈ ಒಂದು ನಿರ್ಧಾರ ತಗೊಂಡು ಬಿಟ್ಟು ಸೇರಮ್ ಇನ್ಸ್ಟಿಟ್ಯೂಟ್ ಆಫ್ ಇಂಡಿಯಾದವರಿಗೆ ಈ ಒಂದು ಪರ್ಮಿಷನ್ ಕೊಟ್ಬಿಟ್ಟು ಆ Covishield Vaccine ಅನ್ನ ಕಂಡುಹಿಡಿದು ಇಡೀ ನಮ್ಮ ದೇಶದ ಅಷ್ಟೆಲ್ಲ ಬೇರೆ ದೇಶವರು ಕೂಡ ಒಂದು ಕಳಿಸ್ಕೊಟ್ಟು ಈ ಒಂದು Covishield Vaccine ನಿಜವಾಗಿ ಅನೇಕ ಜನರ ಜೀವನ ಉಳಿಸಿದೆ ಅಂತ ಹೇಳ್ಬೋದು. ಒಂದ್ ವೇಳೆ Covishield Vaccine ನಾವು ತಗೊಳ್ಳದೇ ಇದ್ದಿದ್ರೆ ಸ್ನೇಹಿತರೆ, ನಿಜವಾಗಿ ಕೋಟ್ಯಾನುಗಟ್ಲೆ ನಮ್ಮ ದೇಶದಲ್ಲಿರುವ ಪ್ರಜೆಗಳು ಪ್ರಾಣವನ್ನು ಕಳ್ಕೊಳ್ತೀರ ಅಂತ ಹೇಳ್ಬೋದು. Covishield Vaccine ಹಾಕೊಂಡ್ಮೇಲೆನೆ ಸ್ನೇಹಿತರೆ ಅನೇಕ ಜನರ ಜೀವ ಉಳಿದಿ ಅಂತ ಹೇಳ್ಬೋದು. ಅದರ ಸೈಡ್ ಎಫೆಕ್ಟ್ ಅಂತೂ ಇದೇ ಇದೇ ಇರುತ್ತೆ. ಇವ ಎಕ್ಸಾಂಪಲ್ ನೀವು ಡಾಕ್ಟರ್ ಮಂಜುನಾಥ್ ಡಾಕ್ಟರ್ ಅವರನ್ನ ಮಾತಾಡೋದು ನೋಡಿರ್ಬೋದು. ನಾನು ಒಬ್ಬ ಆರೋಗ್ಯ ಇಲಾಖೆಯಲ್ಲಿ ಕೆಲಸ ಮಾಡುವ ವ್ಯಕ್ತಿ ಆಗ್ಬಿಟ್ಟು ನಾನು ನಿಮ್ ಜೊತೆ ಇವತ್ತು ಮಾತಾಡ್ತಾ ಇದ್ದೀನಿ. ಏನಂದ್ರೆ ಸ್ನೇಹಿತರೆ, Covishield Vaccine ತಗೊಂಡ್ರೆ ಪ್ರತಿಯೊಬ್ಬರಿಗೂ ಕೂಡ ಪ್ರಾಬ್ಲಮ್ ಆಗುತ್ತೆ, ಪ್ರತಿಯೊಬ್ಬರಿಗೂ ಕೂಡ ರಕ್ತ ಜಮಾಗಟ್ಟುತ್ತೆ ಮತ್ತು ಪ್ರತಿಯೊಬ್ಬರು ಸತ್ತ ಹೋಗ್ತಾರೆ ಅಂತ ಹೇಳಿಲ್ಲ ಅವರು. ಒಂದು ಸ್ವಲ್ಪ ಪ್ರಮಾಣದಲ್ಲಿ ಒಂದು ಸೈಡ್ ಎಫೆಕ್ಟ್ ಆಗುತ್ತೆ, ಅದನ್ನ ಏನಪ್ಪಾ ಅಂದ್ರೆ ಮುನ್ನೆಚ್ಚರಿಕೆ ಕ್ರಮ ಏನಪ್ಪಾ ಅಂದ್ರೆ ಸ್ವಲ್ಪ ಜಾಗ್ರತೆ ವಹಿಸ್ಬೇಕು ಅಂತ ಹೇಳಿದ್ದಾರೆ. ಅದು ಏನಪ್ಪಾ ಅಂದ್ರೆ ಕೋರ್ಟ್ ಮುಂದೆ ಕೋರ್ಟ್ ಕ್ವಶನ್ ಮಾಡುವಾಗ ಅವ್ರು ಇರೋದನ್ನ ಇದ್ದಕ್ಕಿದ್ದಂಗೆ ಒಪ್ಕೊಂಡಿದ್ದಾರೆ. ಅದು ಇವಾಗ ನ್ಯೂಸ್ ಆಗಿದೆ ಸ್ನೇಹಿತರೆ, ಅದು ನ್ಯೂಸ್ ಆಗಿದೆ. ಅದಕ್ಕೆ ಏನಪ್ಪಾ ಅಂದ್ರೆ ನಾವು Covishield ಹಾಕಿಸ್ಕೊಂಡಿದ್ದೇವೆ ಮೂರು ವರ್ಷ ಹಿಂದ್ಗಡೆ, ಆ ಈ ತರ ಎಲ್ಲ ಪ್ರಾಬ್ಲಮ್ ಆಗಿ ನಮಗೂ ಆಗ್ಬೋದೇನೋ, ನಾವು ಸಾಯ್ಬೋದೇನೋ ಅಂತ ಹೇಳ್ಬಿಟ್ಟು ಇವಾಗ ಒಂದು ಭಯ ಜನರಲ್ ಇದೆ. ಬಟ್ ನಿಜವಾಗಿ ಹೇಳ್ಬೇಕಾದ್ರೆ ಆ ಇವಾಗ ಯಾರಿಗೆ ಅದರಿಂದ ಏನು ತೊಂದರೆ ಇಲ್ಲ. ಯಾಕಂದ್ರೆ ಒಂದು ವೇಳೆ ಸೈಡ್ ಎಫೆಕ್ಟ್ ಆಗೋ ಹಾಗಿದ್ರೆ ಅದು ಮೂರರಿಂದ ಆರು ತಿಂಗಳ ಒಳಗಡೆ ಅದರ ಒಂದು ಸೈಡ್ ಎಫೆಕ್ಟ್ ಆಗ್ಬೇಕಾಗಿತ್ತು. ಸೊ ಇವಾಗ ನಾವೆಲ್ಲರಿಗೂ Covishield Vaccine ಹಾಕಿಸ್ಕೊಂಡು ಆಲ್ಮೋಸ್ಟ್ ತ್ರೀ ಇಯರ್ ಕಂಪ್ಲೀಟ್ ಆಗೋಗಿದೆ ಸ್ನೇಹಿತರೆ. ಅದರಿಂದ ಇವಾಗ ಯಾರು ಭಯ ಬೀಳುವಂತ ಅವಶ್ಯಕತೆ ಇಲ್ಲ, ಯಾರು ಪ್ಯಾನಿಕ್ ಆಗುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಆಲ್ರೆಡಿ ತ್ರೀ ಇಯರ್ ಕಂಪ್ಲೀಟ್ ಆಗಿದೆ, ಮೂರರಿಂದ ಆರು ತಿಂಗಳ ಒಳಗಡೆ ಅದರ ಒಂದು ಸೈಡ್ ಎಫೆಕ್ಟ್ ಆಗೋ ಹಾಗಿದ್ರೆ ಆಗ್ತಿತ್ತು. ಇವಾಗ ಆಗಿಲ್ಲ ಅಂದ್ರೆ ಅದರ ಸೈಡ್ ಎಫೆಕ್ಟ್ ಇವಾಗ ಆಗಲ್ಲ ಅಂತ ಹೇಳ್ಬಿಟ್ಟು ಎಲ್ಲರೂ ನೆಮ್ಮದಿಯಾಗಿ ಇರಬಹುದು. ಇವಾಗಲೂ ಕೂಡ ಹಾರ್ಟ್ ಅಟ್ಯಾಕ್ ಆಗಿ ಏನೇನೋ ಪ್ರಾಬ್ಲಮ್ ಆಗಿ ಸಾಯ್ತಾರಲ್ಲ, ಹೆಂಗಿರೋರೆ ಅಂತ ಆ ಕೆಲವರಿಗೆ ಅನ್ಸ್ಬೋದು. ಸ್ನೇಹಿತರೆ ನೋಡಿ, Covishield Vaccine ಇಂದ ಮಾತ್ರ ಸಾಯ್ತಾ ಇಲ್ಲ. ಡಾಕ್ಟರ್ ಅವರು ಹೇಳಿರುವ ಹಾಗೆ ಸ್ನೇಹಿತರೆ, ಹತ್ತು ಲಕ್ಷದಲ್ಲಿ ಇಸ್ಕೊಳ್ಳಿ, ಹತ್ತು ಲಕ್ಷದಲ್ಲಿ ಐದರಿಂದ ಏಳು ಜನರಿಗೆ ಸಾವಾಗ್ಬೋದು. ಸೈಡ್ ಎಫೆಕ್ಟ್ ಪರ್ಸೆಂಟೇಜ್ ನೋಡಿ, ಇವಾಗ ಒಂದ್ ಲಕ್ಷಕ್ಕೆ ಒಂದ್ ಜನ ಅಂದ್ರೂ ಕೂಡ, ಹತ್ತು ಲಕ್ಷಕ್ಕೆ ಹತ್ತು ಜನ ಅಂದ್ರೂ ಕೂಡ ಸ್ನೇಹಿತರೆ, ಆ ನೋಡಿ ನೀವೇ ಥಿಂಕ್ ಮಾಡಿ, ಒಂದು ವೇಳೆ ಸಾವು ಆಗಿದ್ರೆ ನಿಜವಾಗಿ ಅದಕ್ಕಿಂತ ಹೆಚ್ಚಿನ ಸಾವುಗಳು ಏನಾದ್ರೂ ಆಗಿದ್ರೆ ಅದು ಬೇರೆ ಬೇರೆ ಕಾರಣಗಳೇನಿರುತ್ತೆ. ಏನಿರುತ್ತೆ ಅಂದ್ರೆ high B P, high sugar, ತುಂಬಾ ಧೂಮಪಾನ ಮಾಡೋರು, ತುಂಬಾ ಆಲ್ಕೋಹಾಲ್ ಕುಡಿಯೋರು, ಮತ್ತೇನಪ್ಪ ಅಂದ್ರೆ ತುಂಬಾ ಸ್ಟ್ರೆಸ್ ತಗೊಳ್ಳೋರು, ತುಂಬಾ ಫಿಸಿಕಲಿ ಆಕ್ಟಿವಿಟಿ ಇಲ್ಲದೆ ಇರೋರು, ಇಂಥವ್ರಿಗೆ ಏನಪ್ಪ ಅಂದ್ರೆ ಹಾರ್ಟ್ ಅಟ್ಯಾಕ್ ಆಗ್ಲಿ ಬೇರೆ ಬೇರೆ ಕಾಯಿಲೆಗಳಿಂದ ಬಂದ್ಬಿಟ್ಟು ಸಡನ್ ಆಗಿ ಡೆತ್ ಆಗುವಂತ ಒಂದು ಚಾನ್ಸ್ ಇರುತ್ತೆ. ಆಕ್ಟಿವ್ ಆಗಿದ್ದು ಎಲ್ಲವನ್ನು ನಾರ್ಮಲ್ ಇಟ್ಕೊಂಡವರು ಏನಪ್ಪ ಅಂದ್ರೆ ನಿಜವಾಗಿ ಆರೋಗ್ಯವಾಗಿರ್ತಾರೆ ಅಂತ ಹೇಳ್ಬೋದು. ಒಂದ್ ಕಡೆಗೆ ಇವಾಗ ಪುನೀತ್, ನೀವು ಕೇಳ್ಬೋದು, ಪುನೀತ್ ರಾಜ್ಕುಮಾರ್ ಅವರು ತುಂಬಾ ಅಷ್ಟೊಂದು ಫಿಟ್ ಆಗಿ ಫಿಟ್ ಅಂಡ್ ಫೈನ್ ಆಗಿದ್ರು, ಆದ್ರೂ ಕೂಡ ಅವರು ಸತ್ತಲ್ಲ, ನಿಜವಾಗಿ ಕೋವಿಡ್ ಇಂದಾನೆ ಸತ್ತಿರ್ಬೋದಲ್ಲ ಅಂತ ಅನ್ಸ ನಿಜವಾಗಿ ಹೇಳಕ್ಕಾಗಲ್ಲ. ಅದ್ರ ಸೈಡ್ ಎಫೆಕ್ಟ್ ನಿಜವಾಗಿ ಅವ್ರಿಗೆ ಒಂದ್ ವೇಳೆ ಆ ಒಂದು ಸೈಡ್ ಎಫೆಕ್ಟ್ ಅವ್ರಿಗೆ ಬಂದಿದ್ರೆ ನಿಜವಾಗಿ ಅದರಿಂದಲೂ ಕೂಡ ಸಾವು ಆಗಿರ್ಬೋದು, ಇಲ್ಲ ಅಂತ ಹೇಳಕ್ಕಾಗಲ್ಲ. ಆದ್ರೆ ಕೋವಿಡ್ ಬರೋಕ್ಕಿಂತ ಮುಂಚೆ ಆ, ನಮ್ಮ ದೇಶದಲ್ಲಿ ಇಪ್ಪತ್ತು ಪರ್ಸೆಂಟ್ ಯಂಗ್ ಯುವಕರು ಹಾರ್ಟ್ ಅಟ್ಯಾಕ್ ಇಂದ ಸತ್ತು ಹೋಗ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಕೂಡ ಆ ಒಂದು ರಿಪೋರ್ಟ್ ಬಂದು ಸ್ನೇಹಿತರ, ಸರ್ವೆ ಕೂಡ ಒಂದು ಮಾಡಿದ್ರು. ಆ ಒಂದು ಯಂಗ್ ಯುವಕರು ಸಾಯುವಂತ ಒಂದು ಪರ್ಸೆಂಟೇಜ್ ಜಾಸ್ತಿ ಆಗಿದೆ ಇತ್ತೀಚಿನ ದಿನಗಳಲ್ಲಿ ಕೂಡ ಅಂತ ಹೇಳಿದ್ರು. ಸೊ ಅದು ಯಾವ ಕಾರಣದಿಂದ ತೀರ್ಕೊಂಡಿದ್ದಾರೆ ಪುನೀತ್ ರಾಜ್ಕುಮಾರ್ ಅಂತ ಎಕ್ಸಾಕ್ಟ್ ಆಗಿ ಅಂತೂ ಹೇಳಕ್ಕಾಗಲ್ಲ. ಇವಾಗ ನೋಡಿ, ಆ ಹಂಗಂತ ಹೇಳ್ಬಿಟ್ಟಿದ್ರೆ ಏನು ಇವಾಗ ಕೋವಿಡ್ಗಿಂತ ಮುಂಚೆ ಅಥವಾ ನಂತರ ಯಾರು ಹಾರ್ಟ್ ಅಟ್ಯಾಕ್ ಆಗಿ ಬೇರೆ ಬೇರೆ ಕಾರಣಗಳಿಂದ ಸಡನ್ ಆಗಿ ಡೆತ್ ಆಗಿಲ್ವಾ? ಹೆಂಗಿರೋರು ಆಗಿದ್ದಾರೆ. ಆ ಬಟ್ ಹಂಗಂತ ಹೇಳ್ಬಿಟ್ಟಿಗೆ ನಾವು Covishield ಮೇಲೆ ಆ ಒಂದು ತಪ್ಪು ಹೊರಿಸೋದು ತಪ್ಪು ಹೊರಿಸ್ತೀವಲ್ಲ, ಅದು ನಿಜವಾಗಿ ನನ್ನ ಪ್ರಕಾರ ಸರಿಯಲ್ಲ. ಯಾಕಂದ್ರೆ ಮೋದಿ ಗೋರ್ಮೆಂಟ್, ಮೋದಿ ನಮ್ಮ ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿ ಅವರು ನಿಜವಾಗಿ ಆ ಅಷ್ಟೊಂದು ಒಂದು ಶಾರ್ಟ್ ಟೈಮಲ್ಲಿ, ಒಂದು ಚಿಕ್ಕ ಸಮಯದಲ್ಲೇ ಎಷ್ಟೊಂದು ಒಳ್ಳೆ ಕೆಲಸ ಮಾಡಿದ್ರೆ ನಿಜವಾಗಿ he is great ಅಂತ ಹೇಳ್ತೀನಿ. ಅನೇಕ ಕಾರಣಗಳಿದೆ ಅವರನ್ನ ಟೀಕೆ ಮಾಡ್ಲಿಕ್ಕೆ, ಅವರ ಬೇರೆ ಬೇರೆ ಏನೇನೋ ಇದೆಯಾ. ಹಾಗಂತ ಪೂರ್ತಿ ಅವರನ್ನ ನಾವೇನಪ್ಪ ನಾವು ಬೇರೆ ಕಾರಣಗಳನ್ನ ನಾವು ಅವ್ರ ತಪ್ಪುಗಳನ್ನ ನಾನು ಒಪ್ಕೋತೀನಿ ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ಇದು ಕೋವಿ ಕೋವಿಡ್ ಒಂದು ಸಮಯದಲ್ಲಿ ನಿಜವಾಗಿ ಆ ನಮ್ಮ ದೇಶದಲ್ಲಿ ಅಷ್ಟೊಂದು ಶಾರ್ಟ್ ಟೈಮ್ ಅಲ್ಲಿ, ಒಂದು ಚಿಕ್ಕ ಸಮಯದಲ್ಲೇ ಇಂಥ ಒಂದು ನಿರ್ಧಾರ ತಗೊಂಡು ಪ್ರತಿ ಇಡೀ ದೇಶದ ಜನರಿಗೆ ಒಂದು ವ್ಯಾಕ್ಸಿನ್ ಕೊಟ್ಟಿದ್ದಾರೆ ಅಂದ್ರೆ ಸ್ನೇಹಿತರೆ, ನಿಜವಾಗಿ ಮೋದಿ ಸರ್ಕಾರವನ್ನು ನಾನು ನಿಜವಾಗಿ ಅಪ್ರಿಸಿಯೇಟ್ ಮಾಡಲೇಬೇಕು, ಮೋದಿ ಅವ್ರನ್ನ ಅಪ್ರಿಸಿಯೇಟ್ ಮಾಡಲೇಬೇಕು. ಕ್ಷಮಿಸಿ, ಹೊರಗಡೆ ಇಲ್ಲೇ ಮನೆ ಮುಂದ್ಗಡೆನೆ ರೋಡ್ ಇದೆ, ಸೊ ಅದಕ್ಕೆ ಜನ ಓಡಾಡ್ತಿರ್ತಾರೆ, ಆ ಒಂದು ಸೌಂಡ್ ಇರುತ್ತೆ, ಆ ಒಂದು ಡಿಸ್ಟರ್ಬೆನ್ಸ್ಗೆ I am sorry. ಬನ್ನಿ ಈ ಕಡೆ ಗಮನ ಕೊಡೋಣ. ನೂರ ನಲವತ್ತು ಕೋಟಿ ಜನರಲ್ಲಿ ಎಂಬತ್ತು ಕೋಟಿ ಜನ Covishield Vaccine ಹಾಕಿಸ್ಕೊಂಡಿದ್ದಾರೆ ಸ್ನೇಹಿತರೆ. ಇನ್ಕ್ಲೂಡ್ ನಾನು ಕೂಡ Covishield Vaccine ಹಾಕಿಸ್ಕೊಂಡಿದ್ದೀನಿ. ನಾನು ಫಸ್ಟ್ ವ್ಯಾಕ್ಸಿನ್ ಹಾಕಿಸಿಕೊಂಡಿದ್ದು ಇಲ್ಲೇ ಬೆಂಗಳೂರಲ್ಲೇ ಇಂದಿರಾನಗರ್ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ನಾನು ವ್ಯಾಕ್ಸಿನ್ ಹಾಕಿಸ್ಕೊಂಡೆ. ಸೆಕೆಂಡ್ ಡೋಸ್ ಬಂದ್ಬಿಟ್ಟು ಏನಪ್ಪಾ ಅಂದ್ರೆ ನಾನು ಮುಂಬೈಲಿ ಹಾಕಿಸ್ಕೊಂಡೆ. ಯಾಕಂದ್ರೆ ಆ ಟೈಮಲ್ಲಿ ನಾನು ಅಲ್ಲೇ ವರ್ಕ್ ಮಾಡ್ತಾ ಇದ್ದೆ. ಕೋವಿಡ್ ಟೈಮಲ್ಲಿ ತುಂಬಾ ಲೋಪದೋಷಗಳಾಗಿದ್ದಾವೆ ಮತ್ತು ಯಾಕಂದ್ರೆ ಎಲ್ಲಾ ಇಡೀ ದೇಶ ಜನರನ್ನ ಮೇಂಟೈನ್ ಮಾಡೋದು ಅಷ್ಟೊಂದು ಈಸಿ ಅಲ್ಲ, ಸ್ವಲ್ಪ ಲೋಪದೋಷಗಳು ಆಗ್ತಿರ್ತವೆ ಕಾಮನ್. ಬಟ್ Covishield ಏನು ವ್ಯಾಕ್ಸಿನ್ ಇಂದ ನಿಜವಾಗಿ ಆ ಮೋದಿ ಗೌರ್ಮೆಂಟ್ ನಾನು ಅಪ್ರಿಸಿಯೇಟ್ ಮಾಡ್ತೀನಿ ಸ್ನೇಹಿತರೆ. ಯಾಕೆಂದ್ರೆ ಫ್ರೀಯಾಗಿ ನೋಡಿ ಒಂದು ವ್ಯಾಕ್ಸಿನ್ ವ್ಯಾಕ್ಸಿನ್ ಕೊಟ್ಬಿಟ್ಟು ದುಡ್ಡು ತೊಗೊಂಡ್ರೆ ಕೆಲವೊಂದು ದೇಶಗಳಿಗೆ ಫ್ರೀಯಾಗಿ ಕೊಟ್ರು, ಬಟ್ ನಮ್ಮ ಇಡೀ ದೇಶದ ತುಂಬ ಇಡೀ ಜನರಿಗೆ ಏನಪ್ಪಾ ಅಂದ್ರೆ ಫ್ರೀಯಾಗಿ ಕೊಟ್ರು. ಒಂದು ವ್ಯಾಕ್ಸಿನ್ ಕಷ್ಟಪಟ್ಬಿಟ್ಟು ತಯಾರು ಮಾಡ್ಬೇಕಾದ್ರೆ ಎಷ್ಟೊಂದು ಕಷ್ಟಪಟ್ಟು ತಯಾರು ಮಾಡ್ತಾರೆ ಗೊತ್ತಾ? ವೈರಾಣುಗಳಿಗೆ ಅಂದ್ರೆ ನಾವು ಕೋವಿಡ್ ವ್ಯಾಕ್ಸಿನ್ ವೈರಾಣುಗಳಿಗೆ ಪರಿಣಾಮಕಾರಿಯಾಗಿ ಫೈಟ್ ಮಾಡಿ ಮನುಷ್ಯನನ್ನ ಕಾಪಾಡಬಲ್ಲ ಅಂತ ಒಂದು ವ್ಯಾಕ್ಸಿನ್ ಕಂಡಿರ ಹಿಡಿರ್ಬೇಕಂತ ಒಂದು ಚಾಲೆಂಜ್ ಆ ಒಂದು ಡಾಕ್ಟರ್ಗಳಿಗಿರುತ್ತೆ. ಅಂದ್ರೆ ಏನು, ಸೇರಮ್ ಇನ್ಸ್ಟಿಟ್ಯೂಟ್ ಆಫ್ ಇಂಡಿಯಾ ಜವಾಬ್ದಾರಿ ತಗೊಂಡೈತೆ. ಅಲ್ಲಿ ವರ್ಕ್ ಮಾಡತಕ್ಕಂತ ವಿಜ್ಞಾನಿಗಳಲ್ಲಿ, ಡಾಕ್ಟರ್ಗಳಲ್ಲಾಗ್ಲಿ, ಅವ್ರು ಎಷ್ಟೊಂದು ಕಷ್ಟಪಟ್ಬಿಟ್ಟು ತಮ್ಮ ಜೀವನ ಮುಡುಪಾಗಿಟ್ಟು ಆ ಒಂದು ಕೋವಿಡ್ ಸುತ್ತಮುತ್ತನೇ ಇದ್ಕೊಂಡ್ಬಿಟ್ಟು ಒಂದು ಕಣ್ಣು ಹಿಡಿ ಹಿಡಿದಿರ್ತಾರ. ಆ ಒಂದು ಪ್ರೋಸೆಸ್ ನಿಜವಾಗಿ ನೆನ್ಸ್ಕೊಂಡ್ರೆ ಬಹಳ ಒಂದು ಇದು ಆಗುತ್ತೆ. ಯಾಕಂದ್ರೆ ನಾವು ನೋಡಿದ್ದೀವಿ, ನಾವೊಂದು ಡಾಕ್ಟರ್ ಜೊತೆ ಮಾ ನಮ್ಮ ಸೀನಿಯರ್ ಡಾಕ್ಟರ್ಗಳು ಎಲ್ಲ ಹೇಳ್ತಿದ್ರು ಅದೊಂದು ಬಗ್ಗೆ, ಒಂದು ಪ್ರೋಸೆಸ್ ಬಗ್ಗೆ. ನಿಜವಾಗಿ ಕೋವಿಡ್ ಒಂದು ವೈರಾಣುಗಳು ಇರುತ್ತಲ್ಲ, ಅವು ಜೊತೆನೇ ಇದ್ಕೊಂಡ್ಬಿಟ್ಟು ಕಂಡು ಹಿಡಿತಕ್ಕಂತ ಒಂದು ಈ Covishield ನಿಜವಾಗಿ ನಾವು ಅಪ್ರಿಸಿಯೇಟ್ ಮಾಡ್ಲೇಬೇಕು. ಯಾರ್ಯಾರು ದುನಿಯಾ ಏನೇನೋ ಹೇಳ್ತಾರೆ ಸ್ನೇಹಿತರೆ. ಆ ಇವಾಗ ಹೆಂಗಪ್ಪ ಅಂದ್ರೆ ಈ ಪಾರ್ಟಿಯವರು ಈ ಪಾರ್ಟಿಯವರು ಕೂಡ ಬ್ರೈನ್ ವಾಶ್ ಮಾಡ್ತಾರೆ, ಆ ಪಾರ್ಟಿಯವರು ಕೂಡ ಬ್ರೈನ್ ವಾಶ್ ಮಾಡ್ತಾರೆ. ಬಟ್ ನಾವು ಯಾವ ಪಾರ್ಟಿಯವ್ರಿಗೂ ಬ್ರೈನ್ ವಾಶ್ ಆಗೋದ್ ಬೇಡ. ನಿಜವಾಗಿ ನಾವು ದೇಶದ ಪ್ರಜೆಗಳಾಗಿ, ನಿಜವಾದ ದೇಶ ಪ್ರೇಮಿಗಳಾಗಿ ನಮ್ಗೆ ಯಾವ್ದು ಸರಿ ಅನ್ಸುತ್ತೋ ನಿಜವಾಗಿ ನ್ಯಾಯಯುತವಾಗಿ ಅವ್ರ ಪರವಾಗಿನ ಬೇಡ, ಇವ್ರ ಪರವಾಗಿನ ಬೇಡ, ಯಾರು ಕೊಡೋದು ಯಾರು ಇದು ಮಾಡೋದು ಯಾವ್ದು ದೊಡ್ಡ ವಿಷಯ ಆಗಲ್ಲ ಸ್ನೇಹಿತರೆ. ಯಾರನ್ನು ಸುಮ್ಮನೆ ನಾವು ತಲೆ ಮೇಲೆ ಕುಂದಿಸ್ಕೋದು ಬೇಡ, ಯಾರನ್ನು ತುಳಿಯೋದು ಬೇಡ. ಸೊ ಬಿಜೆಪಿನಲ್ಲಿ, ಕಾಂಗ್ರೆಸ್ ಅಲ್ಲಿ, ಯಾವುದೇ ಸರ್ಕಾರದಲ್ಲಿ ಒಂದು ಸಮಯದಲ್ಲಿ ವ್ಯಾಕ್ಸಿನೇಷನ್ ಪ್ರತಿಯೊಬ್ಬರು ತಗೊಳ್ಳಬೇಕಾಗಿತ್ತು, ತಗೊಂಡಿದ್ದಾರೆ. ಸೊ ಮುಂದೆ ಒಂದು ಸಾಯಂ ಸಮಯ ಬರಲ್ಲ ಅಂತ ನಾವು ಅನ್ಕೋತೀವಿ. ಯಾಕಂದ್ರೆ ಐವತ್ತು ವರ್ಷಕ್ಕೊಮ್ಮೆ ಈ ತರ ಒಂದು ಮಹಾಮಾರಿ ಅಂತ ವೈರಾಣು ವೈರಸ್ಗಳು ಈ ತರ ಕೋವಿಡ್ ಅಂತ ಜೀವನದಲ್ಲಿ ಬಂದ್ಬಿಟ್ಟು ಈ ತರ ಎಲ್ಲ ಆಟ ಆಡ್ತಾವ ಅಂತ ಹೇಳ್ತಾರೆ. ಆದ್ರೆ ಸದ್ಯಕ್ಕೆ ನಾವು ಅಲ್ಲಿವರೆಗೂ ಇನ್ನೂ ಐವತ್ತು ಮುಂದೆ ಐವತ್ತು ವರ್ಷ ಇನ್ನೂ ನಾವು ಬದುಕ್ತೀವಿಲ್ಲ ಗೊತ್ತಿಲ್ಲ. ಬಟ್ ಸದ್ಯಕ್ಕೆ ಇಲ್ಲಿವರೆಗಂತೂ ಎಲ್ಲ ಒಳ್ಳೆ ಆಗಿದೆ ಅಂತ ಹೇಳ್ಬೋದು. ಸೇರಮ್ ಇನ್ಸ್ಟಿಟ್ಯೂಟ್ ಆಫ್ ಇಂಡಿಯಾ ಮತ್ತು ಆಸ್ಟ್ರೋಜೆನಿಕ್ ಎರಡು ಕಂಪನಿಗಳು ಟೈ ಅಪ್ ಆಗಿಬಿಟ್ಟು ಈ ಒಂದು ಕೋವಿಡ್ಗೆ ವ್ಯಾಕ್ಸಿನೇಷನ್ ಕಂಡುಹಿಡಿದು ನಿಜವಾಗಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಸೊ ಅದನ್ನ ಅವರನ್ನ thanks ಹೇಳ್ತಾ, ಮೋದಿ ಸರ್ಕಾರನ ನಾವು thanks ಹೇಳ್ತಾ ಸ್ನೇಹಿತರೆ, ಯಾರ ಮಾತು ಕೇಳಬೇಡಿ, ಯಾರಿಗೆ ಬ್ರೈನ್ ವಾಶ್ ಆಗ್ಬೇಡಿ. ಈ ಒಂದು ಎಲೆಕ್ಷನ್ ಟೈಮಲ್ಲಿ ಒಂದು ಸುಳ್ಳು ಸುದ್ದಿ ಎಬ್ಬಿಸ್ತಾ ಇರ್ಬೋದು. ನಾನು ಹೇಳೋದೇನಂದ್ರೆ, ನೀವು ಅವ್ರ ಪರವಾಗಿರಿ, ನಾನು ಯಾರ ಪರವಾಗಿ ನಿಂತ್ಕೊಂಡ್ಬಿಟ್ಟು, ನಾನು ಮೋದಿ ಪರವಾಗಿನಿಲ್ಲ, ಕಾಂಗ್ರೆಸ್ ಪರವಾಗಿನಿಲ್ಲ, ನಾನು ಮೋದಿ ಹೇಳಿರೋ ಸುಳ್ಳುಗಳ ಬಗ್ಗೆ ನಾನು ಮಾತಾಡಿದ್ದೀನಿ. ಆ ಮತ್ತೆ ಇವಾಗ ಏನಪ್ಪಾ ಅಂದ್ರೆ ಮೋದಿ ಮಾಡಿರುವಂತ ಅದ್ಭುತ ಕೆಲಸದ ಬಗ್ಗೆ ಕೂಡ ನಾವು ಅವರನ್ನ ಅಪ್ರಿಸಿಯೇಟ್ ಮಾಡ್ತಾ ಇದ್ದೀನಿ. ನಿಜವಾಗಿ ಹ್ಯಾಟ್ಸಪ್ ಅಂತ ಹೇಳ್ತೀನಿ. ಇಷ್ಟು ಹೇಳ್ತೆ ಸ್ನೇಹಿತರೆ, ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದೀನಿ. ಯಾರ್ಯಾರು ಇನ್ನು Kalyan Bhandari YouTube channel subscribe ಮಾಡ್ಕೊಂಡು ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡಿ, ಜೊತೆಗೆ ಲೈಕ್, ಶೇರ್, ಕಾಮೆಂಟ್ ಕೊಡೋದು ಮಾತ್ರ ಮರೆಯಬೇಡಿ. ಆ ಅನೇಕ ಜನರು ಏನಪ್ಪಾ ಅಂದ್ರೆ ನನ್ನ ವಿಡಿಯೋಗಳು ಮ್ಯಾಕ್ಸಿಮಮ್ ಜನ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ನೋಡ್ತಾ ಇದ್ದೀರಾ. ಇದು ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೋದು, ಇದಕ್ಕೇನು ಚಾರ್ಜ್ ಏನು ದುಡ್ಡು ಕೊಡ್ಬೇಕಾಗಿಲ್ಲ, ಮತ್ತೇನು ಚಾರ್ಜ್ ಏನ್ ಮಾಡಲ್ಲ. ಇದನ್ನು ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನನ್ನ ಪ್ರತಿಯೊಂದು ವಿಡಿಯೋನ ನಿಮ್ಗೆ ಬಂದ್ಬಿಡ್ತವೆ. ನಿಮ್ಗೆ ಯಾವ್ಯಾವ ತರ ವಿಡಿಯೋಗಳು ಬೇಕಂತ ನನಗೆ ಹೇಳಿ, ನಾನು ಪ್ರಯತ್ನ ಪಡ್ತೀನಿ. ಏನೋ ನನಗೆ ಆಕ್ಚುಲಿ ನಾನು ಬೇರೆ ಕೆಲಸ ಮಾಡ್ಕೊಂಡಿದ್ದೀನಿ, ಬಟ್ ಇದೊಂದು ನನಗೆ ಒಂದು ಇಂಟ್ರೆಸ್ಟ್ ಇದೆ, ಏನೋ ಒಂದು ಹೇಳ್ಬೇಕು, ಏನೋ ಒಂದು ಮಾತಾಡ್ಬೇಕು ಅಂತ ಹೇಳ್ಬಿಟ್ಟು ಸ್ನೇಹಿತರೆ. ಆ ನಿಮ್ಗೆ ಯಾವ ತರ ವಿಡಿಯೋಗಳು ಬೇಕಂತ ಹೇಳಿದ್ರೆ ಅದೇ ತರ ವಿಡಿಯೋಗಳು ನಾನು ಮಾಡ್ಬಿಟ್ಟು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಬಟ್ ಏನಪ್ಪಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇದ್ದೀನಿ. Thank you ಸ್ನೇಹಿತರೆ, ಧನ್ಯವಾದಗಳು.